ಇವಾಗ ಏಳನೇ ಭಾವ ಬಂದಾಗ ನಮಗೆ ಪಾರ್ಟ್ನರ್ಶಿಪ್ ಬಂದು ಏಳನೇ ಭಾವ, ನಮ್ಮ ವೈಫ್ ಬಂದು ಏಳನೇ ಭಾವ, ನಮ್ಮ ಲೈಫ್ ಪಾರ್ಟ್ನರ್ ಬಂದು ಏಳನೇ ಭಾವ. ನಿಮಗೆ ಏಳನೇ ಭಾವದಲ್ಲಿ ಮತ್ತೆ ಇನ್ನೂ ಕಾರಕ ಬಂದು ಮ್ಯಾರೇಜ್ ರಿಲೇಟೆಡ್ ಆಗಿ ಸಂಬಂಧಪಟ್ಟಂತ ವಿಚಾರಗಳು ಏಳನೇ ಭಾವಕ್ಕೆ ಸೇರುತ್ತೆ. ಇದನ್ನು ಸಹಿತ ನೀವು ನೋಡ್ಕೋಬಹುದು. ಏಳನೇ ಭಾವದಲ್ಲಿ ಕಾಂಬಿನೇಷನ್ ಚೆನ್ನಾಗಿರ್ಬೇಕಷ್ಟೇ. ಏಳನೇ ಭಾವ ಕಾಂಬಿನೇಷನ್ ಚೆನ್ನಾಗಿತ್ತು ಅಂದ್ರೆ ಮದುವೆ ಜೀವನ ಚೆನ್ನಾಗಿರುತ್ತೆ. ಇಲ್ಲ ತೊಂದರೆ ಇತ್ತು ಅಂತಂದ್ರೆ ಅದ್ರ ರಿಲೇಟೆಡ್ ಆಗಿರೋ ಸಮಸ್ಯೆ ಕೊಡುತ್ತೆ. ಮತ್ತೆ ಬ್ರೋಕರ್ಸ್, ಇದು ಸಹಿತ ನಮಗೆ ಏಳನೇ ಭಾವಕ್ಕೆ ಬರುತ್ತೆ. ಮ್ಯಾರೇಜ್ ಬ್ರೋಕರ್ಸ್ ಏಳನೇ ಭಾವಕ್ಕೆ ಬರುತ್ತೆ. ಮತ್ತೆ ಪಬ್ಲಿಕ್ ನಮಗೆ ಏಳನೇ ಭಾವ ಬರುತ್ತೆ. ಪಬ್ಲಿಕ್ ಜೊತೆಗೆ ನಾವು ಹೇಗಿರ್ತೀವಿ ಅನ್ನೋದು ಏಳನೇ ಭಾವ ನೋಡೋದು. ಇವಾಗ ನಾವು ಅನ್ನೋದು ಒಂದನೇ ಭಾವ, ನಾನು ಅನ್ನೋದು ಒಂದನೇ ಭಾವ ಆದ್ರೆ ಏಳು ಅನ್ನೋದು ನಮ್ಮ ಆಪೋಸಿಟ್ ವ್ಯಕ್ತಿ. ಅದು ನಮ್ಮ ವೈಫ್ ಆಗಿರ್ಬೋದು, ನಮ್ಮ ಪಾರ್ಟ್ನರ್ ಆಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, ಇದೆಲ್ಲ ಸಹಿತ ಏಳನೇ ಭಾವಕ್ಕೆ ಸೇರುತ್ತೆ. ನಮಗೆ ಡೈರೆಕ್ಟ್ ಆಪೋಸಿಟ್ ಇರುವಂತ ಭಾವ ಏಳನೇ ಭಾವ, ಸಮಸಪ್ತಮ ಭಾವ ಅಂತ ತಗೊಂತೀವಿ. ಏಳನೇ ಭಾವ ಲಗ್ನದಿಂದ ಸಮಸಪ್ತಮ ಭಾವ. ಇಲ್ಲಿ ಏಳನೇ ಭಾವಕ್ಕೆ ಈ ತರ 1, 3, 7, 9, 11 ಈ ಭಾವಗಳ ಕನೆಕ್ಟಿವಿಟಿ ಇದ್ದಾಗ ನಮಗೆ ಒಳ್ಳೆ ಲೈಫ್ ಚೆನ್ನಾಗಿರುತ್ತೆ. ಮದುವೆ ಲೈಫ್ ಆಗಿರ್ಲಿ ಅಥವಾ ಬಿಸ್ನೆಸ್ ಆಗಿರ್ಲಿ, ಇದೆಲ್ಲದು ತೊಂದರೆ ಇಲ್ಲ. ನಮಗೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಬರುತ್ತೆ, ಚೆನ್ನಾಗಿರ್ತೀವಿ. ಆದ್ರೆ ಅಲ್ಲಿ ಏನಾದ್ರು ಏಳನೇ ಭಾವಕ್ಕೆ ಈ 8, 12 ಕನೆಕ್ಟಿವಿಟಿ ಇದ್ದಾಗ ತೊಂದರೆ. ಅದೇ 2, 4, 6, 10 ಈ ರೀತಿ ಇದ್ದಾಗ ಒಂದು ಮೀಡಿಯಂ ಆಗಿರುತ್ತೆ, ತೊಂದರೆ ಇಲ್ಲ, ಒಂದು ಮೀಡಿಯಂ ಆಗಿರುತ್ತೆ, ಸಣ್ಣ ಪುಟ್ಟ ಬರ್ತಾ ಇರುತ್ತೆ. ಯಾಕಂದ್ರೆ 6 ಇರೋದ್ರಿಂದ ಏಳನೇ ಭಾವನ ಕೆಡ್ಸೋಂತ ಭಾವ 6 ಇರೋದ್ರಿಂದ ಏಳನೇ ಭಾವಕ್ಕೆ ಸ್ವಲ್ಪ ಸಮಸ್ಯೆ ಕೊಡುತ್ತೆ. ಆದ್ರೆ ದೊಡ್ಡ ಮಟ್ಟಿಗೆ ಏನ್ ತೊಂದರೆ ಕೊಡಲ್ಲ. 8, 12 ಜೊತೆಗೆ ಸೇರ್ಕೊಂಡಾಗ ಅದು ದೊಡ್ಡ ಮಟ್ಟಿಗೆ ತೊಂದರೆ ಕೊಡುತ್ತೆ. 8, 12 ಅನ್ನೋದು ಹೇಳಿದೀನಿ, ಅವಮಾನ, ಜಗಳ, ಕಿತ್ತಾಟ, ಹೊಡೆದಾಟ, ಕೋರ್ಟು ಕೇಸು ಇದೆಲ್ಲದೂ ಸಹಿತ ನಿಮಗೆ ಎಂಟನೇ ಭಾವಕ್ಕೆ ಸೇರ್ಬಿಡುತ್ತೆ. 12 ಅನ್ನೋದು ಸಪ್ರೇಷನ್ ಮಾಡುತ್ತೆ. 12 ಸಪ್ರೇಷನ್ ಅನ್ನೋ ಕಾರಕ ಇದೆ. 12 ನಿಮ್ಗೆ ಸಪ್ರೇಷನ್ ಕೊಟ್ಬಿಡುತ್ತೆ.
ಗುರುಗಳೇ, ಈಗ ಅಲ್ಲಿ ಎಂಟನೇ ಭಾವದಲ್ಲಿ 5 ಮತ್ತೆ 8 ಕನೆಕ್ಟ್ ಇದೆ. ಸೊ ಈಗ ಬರೀ 8 ಮಾತ್ರ ಕನೆಕ್ಟ್ ಇದ್ರೆ ಸ್ವಲ್ಪ ತೊಂದರೆ ಕೊಡುತ್ತಾ? ಸೊ 12 ಆಗಿದ್ರೆ ಜಾಸ್ತಿ ಆಗುತ್ತೆ.
ಇದು ನಿಮಗೆ ಒಂದು ರೂಲ್ ಬರುತ್ತೆ ಸರ್. ಅದು ಬಂದು ನಿಮಗೆ ಇಲ್ಲಿ 5, 8 ಅನ್ನೋದು ಅದು ಮಿಶ್ರ ಫಲ ಕೊಡುತ್ತೆ. ಇದು 70% ಬ್ಯಾಡ್, 30% ಗುಡ್ ಅಂತ ತಗೊಂತೀವಿ. ಯಾಕಂದ್ರೆ ಇಲ್ಲಿ ನೀವೇನಾದ್ರೂ ಶುಕ್ರನಿಗೆ ಸಂಬಂಧಪಟ್ಟಂತ ಮ್ಯಾನುಫ್ಯಾಕ್ಚರಿಂಗ್ ಕೆಲಸಗಳನ್ನು ಮಾಡ್ತಿದ್ರೆ ಏನ್ ಕೆಟ್ಟ, ಬರೀ 8 ಅಂದ್ರೆ ಬರೀ ಕೆಟ್ಟದ್ ಮಾತ್ರನೇ ಇದೆ ಅಂತಲ್ಲ, ಅದಕ್ಕೆ ಬರ್ತೀನಿ, ಅದು ಬಂದ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಒಳ್ಳೆ ಕಾರಕನೂ ಇದೆ, ಕೆಟ್ಟ ಕಾರಕನೂ ಇದೆ. ಪ್ರತಿಯೊಂದು ಭಾವದಲ್ಲೂ ಅಷ್ಟೇನೆ ಒಳ್ಳೇದು ಇದೆ, ಕೆಟ್ಟದು ಇದೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಹೇಗೆ ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ.
ನಾನಾದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ನನ್ನಲ್ಲೂ ಒಳ್ಳೆತನ ಇರುತ್ತೆ, ಕೆಟ್ಟತನನೂ ಇರುತ್ತೆ. ಅದೇ ರೀತಿ ಪ್ರತಿಯೊಂದು ಭಾವದಲ್ಲೂ ಒಳ್ಳೇದು ಇದೆ, ಕೆಟ್ಟದು ಇದೆ. ಪ್ರತಿಯೊಂದು ಗ್ರಹದಲ್ಲೂ ಒಳ್ಳೇದು ಇದೆ, ಕೆಟ್ಟದು ಇದೆ. ಓಕೆನಾ? Depend on situation, depend on combination. ಗ್ರಹಗಳಿಗೆ ನಮಗಾದ್ರೆ ಸಿಚುವೇಶನ್, ಗ್ರಹಗಳಿಗಾದ್ರೆ ಕಾಂಬಿನೇಷನ್, ಅಷ್ಟೇ ಡಿಫ್ರೆನ್ಸ್. ಕಾಂಬಿನೇಷನ್ ಏನು ಬರಬಾರ್ದು? 8 12 ಬರಬಾರ್ದು ಅಷ್ಟೇ. ಯಾವಾಗ 8 12 ಸೇರ್ಕೊಳ್ಳುತ್ತೆ ಅವಾಗ ಸ್ವಲ್ಪ ತೊಂದರೆ.
ಹಾ, ಬರೋದು.
ಅರ್ಥ ಆಯ್ತಾ? ಅರ್ಥ ಆಯ್ತಾ ಇದು?
ಸರ್, ಇದು 8 ಮನೆಯಲ್ಲಿ 5 7 ಇದ್ರೆ ಅದ್ ಹೇಗೆ?
ಅದು ತೊಂದರೆ ಕೊಡಲ್ಲ ಮೇಡಮ್, ಏನು ಅಷ್ಟು ಸಮಸ್ಯೆ ಬರಲ್ಲ ಅವ್ರಿಗೆ, ಕಷ್ಟಗಳೇ ಬರಲ್ಲ ಅವ್ರಿಗೆ ಅಷ್ಟು ಸುಲಭವಾಗಿ. ಯಾಕಂದ್ರೆ 8ನೇ ಭಾವನ ಹಾಳು ಮಾಡುವಂತ ಭಾವ ಯಾವ್ದು ಮೇಡಮ್? 7 ಅಲ್ಲ, ಅದು ಹಿಂದಿನ ಮನೆ 12ನೇ ಭಾವ ಆಗಿ ಬರುತ್ತೆ.
ಹಾ.
ಅವಾಗ ಏನ್ ಮಾಡುತ್ತೆ, ಆ 8ನೇ ಭಾವದಲ್ಲಿರುವಂತ ಕಷ್ಟ ಅವಮಾನಗಳು ಕೆಡ್ಸುತ್ತೆ. ಅದು
ಓಕೆ.
ಅವಮಾನ ಆಗೋದು, ಅಪಮಾನ ಆಗೋದು, ಇದೆಲ್ಲದೂ ಸಹಿತ ಕೆಡ್ಸುತ್ತೆ, ತೊಂದರೆ ಇಲ್ಲ, ಅದೇ ಸಮಸ್ಯೆ ಕೊಡಲ್ಲ ನಿಮಗೆ. ಇದು ಅರ್ಥ ಆಯ್ತಾ? ಇವಾಗ ಇದೇ ತರದ ಪ್ರೊಫೆಷನ್ಗಳನ್ನು ತಗೊಂಬಿಡಿ. ಇವಾಗ ನಿಮಗೆ ಮಾರ್ಕೆಟಿಂಗು ಸಹಿತ ನಮಗೆ 7ನೇ ಭಾವಕ್ಕೆ ಬರುತ್ತೆ. ಓಕೆನಾ? ಮಾರ್ಕೆಟಿಂಗ್ ಯಾರೆಲ್ಲ ಕೆಲಸಗಳು ಮಾಡ್ತಾರೆ ಅದು ಸಹಿತ 7ನೇ ಭಾವಕ್ಕೆ ಸೇರುತ್ತೆ. ಮತ್ತೆ ಮ್ಯಾರೇಜ್ ಇನ್ಫಾರ್ಮೇಶನ್ ಕೊಡುವಂಥ ಸೆಂಟರ್ಗಳು ಇದೆಲ್ಲದು ಸಹಿತ ನಿಮಗೆ 7ನೇ ಭಾವ ಬರುತ್ತೆ. ಈಗ ಮ್ಯಾಟ್ರಿಮನಿ ಎಲ್ಲ ನೋಡಿದ್ದೀರಲ್ಲ, ಇದೆಲ್ಲ 7ನೇ ಭಾವಕ್ಕೆ ಸಂಬಂಧಪಡೋದು. ಮತ್ತೆ ನಿಮಗೆ ಇದ್ರೊಳಗೆ ಸೋಷಿಯಲ್ ರೆಸ್ಪೆಕ್ಟ್ ಬರುವಂಥದ್ದು, ಸೋಷಿಯಲ್ಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ನೀವೇನಾದ್ರು ಒಂದು ಮಾಡ್ತಿದ್ದೀರ ಅಂತಂದ್ರೆ ಅದು 7ನೇ ಭಾವಕ್ಕೆ ಸಂಬಂಧಪಡುತ್ತೆ. ಎನಿ ಬಿಸ್ನೆಸ್ 7ನೇ ಭಾವನ ನೀವು ಚೆಕ್ ಮಾಡಬೇಕು. 7ನೇ ಭಾವ ಚೆನ್ನಾಗಿದ್ದಾಗ ನಮ್ಮ ಅರ್ಥ ಕಸ್ಟಮರ್ ಜಾಸ್ತಿ ಜನ ಬರ್ತಾರೆ. ಇವಾಗ 1 3 7 9 11 ಅಂತ ಇದೆ 7ನೇ ಭಾವಕ್ಕೆ. ಈ ಭಾವಗಳು ಇದ್ದಾಗ ಕಸ್ಟಮರ್ ಜಾಸ್ತಿ. ಅದೇ ಭಾವಗಳಲ್ಲಿ 2 4 6 10 ಈ ರೀತಿ ಕಾಂಬಿನೇಷನ್ ಇದ್ದಾಗ ಕಸ್ಟಮರ್ ಕಡಿಮೆ, ಆದ್ರೆ ಲಾಭ ಜಾಸ್ತಿ. ಇಲ್ಲಿ ನಿಮಗೆ ಈ ತರ ಕಾಂಬಿನೇಷನ್ ಇದ್ದಾಗ, ಇನ್ನರ್ ಭಾವಗಳು ಕನೆಕ್ಟಿವಿಟಿ ಇದ್ದಾಗ 10 ಜನ ಬಂದ್ರೆ ನಿಮಗೆ ಇವಾಗ 2 4 6 10 ಅವ್ರು ದುಡಿತಾರಲ್ಲ, ಅವ್ರಿಗೆ ಬರೀ ಒಂದಿಬ್ರು 3 ಜನ ಬಂದ್ರೆ ಸಾಕು. ಇವ್ರಿಗೆ 10 ಜನ ಬರ್ಬೇಕು, ಹಣ ಸಂಪಾದನೆ ಮಾಡ್ಬೇಕು, ಲಾಭ ಮಾಡ್ಬೇಕು ಅಂತಂದ್ರೆ ಈ 2 4 6 10 ಇರೋರು ಈ ತರ 7ನೇ ಭಾವ ಕನೆಕ್ಟಿವಿಟಿ ಇತ್ತು ಅಂತಂದ್ರೆ ಅವ್ರಿಗೆ 3 ಜನ ಬಂದ್ರೆ ಸಾಕು, ಅವ್ರಷ್ಟು ಅದ್ರ ದುಡ್ಡನ್ನ ಎತ್ಕೊಂತಾರೆ.
ಹೌದಾ? ಇದು ಅರ್ಥ ಆಯ್ತಾ? ಇದು ಕ್ಲಿಯರಾ?
ಹಾ, ಅರ್ಥ ಆಯ್ತು.
ಹಾ.
ಏನಕ್ಕೆ ಅಂತ ಅಂದ್ರೆ ಅದು ಹಣನ ಜಾಸ್ತಿ ಕೊಡುತ್ತೆ. ಎರಡನೇ ಭಾವ, ನಾಲ್ಕನೇ ಭಾವ, ಆರನೇ ಭಾವ, 10ನೇ ಭಾವ ಅನ್ನೋದು ಹಣನ ಜಾಸ್ತಿ ಕೊಡುತ್ತೆ. ಮತ್ತೆ ಅದ್ರಲ್ಲಿರುವಂತ ಒಂದು ವಸ್ತುಗಳು ಸಹಿತ ಅಷ್ಟೇ ಜಾಸ್ತಿ. ಇವಾಗ ಎರಡನೇ ಭಾವದಲ್ಲಿ ಒಡವೆ ತಗೊಳ್ಳಿ, ಸೇವಿಂಗ್ಸ್ ತಗೊಳ್ಳಿ, ನಾಲ್ಕನೇ ಭಾವದಲ್ಲಿ ಪ್ರಾಪರ್ಟಿಗಳು ತಗೊಳ್ಳಿ, ಇದೆಲ್ಲ ನಿಮಗೆ ನಾಲ್ಕನೇ ಭಾವಕ್ಕೆ ಬರುತ್ತೆ. ಆರನೇ ಭಾವ ಅನ್ನೋದು ಅದು ಮಲ್ಟಿಪಲ್, 10ನೇ ಭಾವ ಅದಕ್ಕಿಂತನೂ ಜಾಸ್ತಿ, ಒಂದು ದೊಡ್ಡ ಲೆವೆಲ್ಗೆ ಇಟ್ಕೊಂಡಿರ್ತಾರೆ. ಇವಾಗ ಏಳನೇ ಭಾವದಲ್ಲಿ 1 3 7 9 11 ಅನ್ನೋದು ನಿಮಗಿದು ಒಂದು ಹೋಲ್ಸೇಲ್ ಅಂಗಡಿ. ಅದೇ 2 4 6 10 ಇತ್ತು ಅಂದ್ರೆ ಅದು ನಿಮಗೆ ರಿಟೇಲ್ ಅಂಗಡಿ. ಹೋಲ್ಸೇಲಿಗೂ ರಿಟೇಲಿಗೂ ವ್ಯತ್ಯಾಸ ಇದೆ ತಾನೆ?
ಹಾ, ಹ್ಞೂ.
ನೀವು ಹೋಲ್ಸೇಲ್ ಇಡ್ತಾ ಹೋದಾಗ ಏನ್ ಮಾಡ್ತಾನೆ, ಕಡಿಮೆ ಕೊಡ್ತಾನೆ. ರಿಟೇಲ್ ಇಡ್ತಾ ಹೋದಾಗ ಜಾಸ್ತಿ ಹೇಳ್ತಾನೆ, ಅದೇ ದುಡ್ಡನ್ನ ಜಾಸ್ತಿ ಹೇಳ್ತಾನೆ. ಇವಾಗ ಒಂದು ಪ್ರಾಡಕ್ಟ್ 50 ರೂಪಾಯಿ ಇತ್ತು ಅಂತಂದ್ರೆ ಹೋಲ್ಸೇಲ್ ನೋಡ್ತಾ, ರಿಟೇಲ್ ನೋಡ್ತಾ 100 ರೂಪಾಯಿ ಮಾಡಿರ್ತಾನೆ, ಒಂದು ಡಬಲ್ ಇಟ್ಟಿರ್ತಾನೆ, ಅಥವಾ ಅದ್ರ ಮೇಲೆ ಒಂದು 30% ಜಾಸ್ತಿ ಇಟ್ಟಿರ್ತಾನೆ, ಈ ರೀತಿ ಮಾಡಿರ್ತಾನೆ. ಹೋಲ್ಸೇಲ್ ಇಡ್ತಾ ಹೋದ್ರೆ ಇನ್ನೂ ಕಡಿಮೆ ಸಿಗುತ್ತೆ. ಹಾಗೆ ನೀವೇನೇ ಒಂದು ತಗೊಂತೀನಿ ಅಂತ ಅಂದ್ರೂ ಆ ಥರ 2 4 6 10 ಇದ್ದಾಗ ಅವ್ರು ಅದನ್ನ ಅಮೌಂಟ್ ಅನ್ನ ಜಾಸ್ತಿ ಇಟ್ಟು ಮಾರ್ತಿರ್ತಾರೆ. ಇವಾಗ ದೊಡ್ಡ ದೊಡ್ಡ ಹೋಟೆಲ್ಲು ಇರೋದಕ್ಕೂ ಸಣ್ಣ ಹೋಟೆಲ್ಲು ಇರೋದಕ್ಕೂ ವ್ಯತ್ಯಾಸ ಇದೆ, ಓಕೆನಾ? ಇಲ್ಲಿ 30 ರೂಪಾಯಿಗೆ 50 ರೂಪಾಯಿ ಹೊಟ್ಟೆ ತುಂಬ ಊಟ ಕೊಟ್ರೆ ಅಲ್ಲಿ 200-300 ರೂಪಾಯಿ ಕೊಟ್ಟು ನೀವು ಊಟ ಮಾಡ್ಬೇಕು. ಆ ಡಿಫ್ರೆನ್ಸ್ ಆ 2 4 6 10 ಇರುತ್ತೆ. ಅದಿದ್ದಾಗ ಸಿಕ್ಕಾಪಟ್ಟೆ ಹಣ ಬರುತ್ತೆ. ಒಂದು ಒಳ್ಳೆ ಚೆನ್ನಾಗಿ ಇದು ಮಾಡಿರ್ತಾರೆ ಅವರು, ಹೋಟ್ಲಲ್ಲಿ ಮಾಡಿರ್ತಾರೆ. ಇವ್ರು ಮೀಡಿಯಂ ಆಗಿರುತ್ತೆ, ಜನ ಜಾಸ್ತಿ ಬರ್ತಾರೆ. ಜನ ಕಡಿಮೆ ಬಂದ್ರು ಅಷ್ಟೇ ದುಡ್ಡು ಸಂಪಾದನೆ ಮಾಡ್ತಾನೆ, ಇವ್ರು ಜನ ಜಾಸ್ತಿ ಬಂದು ಅಷ್ಟು ದುಡ್ಡು ಇವ್ನು ಸಂಪಾದನೆ ಮಾಡ್ತಾನೆ, ಅಷ್ಟೇ ಡಿಫ್ರೆನ್ಸ್, ಬೇರೆ ಏನಿಲ್ಲ, ಓಕೆನಾ? ಇಲ್ಲಿ ಮತ್ತೆ ಗ್ರಹಗಳ ಮೇಲೆ ನೀವು ಇದನ್ನ ತಗೊಳ್ಳಿ, ಕಾಂಬಿನೇಷನ್ಗಳನ್ನ ನೋಡ್ಕೊಂಡು ನೀವು ಇದನ್ನ ಫಲ ವಿಮರ್ಶೆ ಮಾಡ್ಬೋದು. ಇವಾಗ ಇಲ್ಲಿ ಏಳನೇ ಭಾವಕ್ಕೆ ಶನಿ ಬಂದಿರೋದ್ರಿಂದ ಅವರು ಒಂದು ವೈಫ್ ಆಗಿರ್ಲಿ ಹಸ್ಬೆಂಡ್ ಆಗಿರ್ಲಿ ಸ್ವಲ್ಪ ಸ್ವಲ್ಪ ಲೇಸಿನೆಸ್ ಇರ್ತಾರೆ ಅಥವಾ ತುಂಬಾ ಸ್ಲೋ ಇರ್ತಾರೆ ಅಂತ ನೀವು ಹೇಳ್ಬೋದು. ಬುಧ ಬಂದಿರೋದ್ರಿಂದ ಬುಧ ಬಂದು ಕ್ವಿಕ್ನೆಸ್ ಜಾಸ್ತಿ, ಫಾಸ್ಟ್, ನೀವು ಅದ್ರ ತಕ್ಕಂಗೆ ಬುದ್ಧಿವಂತಿಕೆ ಜಾಸ್ತಿ, ಇಂಟೆಲಿಜೆನ್ಸ್ ಜಾಸ್ತಿ ಇರುತ್ತೆ. ನೀವು ಅದ್ರ ರಿಲೇಟೆಡ್ ಆಗಿ ನೀವು ಫಲ ಹೇಳ್ಬೋದು. ಗುರು ಬಂದಾಗ ಒಳ್ಳೆ ಒಳ್ಳೆ ವಿದ್ಯಾವಂತ ಅಥವಾ ಒಳ್ಳೆ ಗುಣವಂತೆ ಈ ರೀತಿ ನೀವು ಹೇಳ್ಬೋದು. ಶುಕ್ರ ಬಂದಾಗ ನೋಡೋಕೆ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಸುಂದರವಾಗಿರ್ತಾರೆ, ಬ್ಯೂಟಿಫುಲ್ ಆಗಿರ್ತಾರೆ ಅಂತ ನೀವು ಹೇಳ್ಬೋದು ಏಳನೇ ಭಾವಕ್ಕೆ. ಅದು ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ. ಅದೇ ತರ ಕುಜ ಬಂತು ಅಂದಾಗ ಸ್ವಲ್ಪ ಅಗ್ರೆನೆಸ್ ಜಾಸ್ತಿ ಇರುತ್ತೆ, ಕೋಪ ಜಾಸ್ತಿ ಇರುತ್ತೆ, ಅಥವಾ ಸ್ಟ್ರೈಟ್ ಫಾರ್ವರ್ಡ್ ಜಾಸ್ತಿ, ರವಿಗಿಂತ ಜಾಸ್ತಿ ಸ್ಟ್ರೈಟ್ ಫಾರ್ವರ್ಡ್ ಕುಜ. ಚಂದ್ರ ಇದ್ದಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಮೈಂಡ್ಸೆಟ್ ಜಾಸ್ತಿ ಇರುತ್ತೆ, ಒಂದ್ ಸ್ವಲ್ಪ ಇವಾಗ ಒಂಥರ ಮಾತಾಡ್ತಾರೆ, ಒಂದ್ ಸ್ವಲ್ಪ ಹೊತ್ತು ಇನ್ನೊಂದ್ ಸ್ವಲ್ಪ ಮಾತಾಡ್ತಾರೆ, ಈ ರೀತಿ. ರವಿ ಇದ್ದಾಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ, ಡಾಮಿನೇಟಿಂಗ್ ಜಾಸ್ತಿ ಇರ್ತಾರೆ.
ಬೇರೆ ರಾಹು ಇತ್ತು ಅಂತ ಅಂದಾಗ ನಿಮಗೆ ಇವಾಗ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗುವಂತ ಸಾಧ್ಯತೆಗಳು ಇರುತ್ತೆ, ಅಥವಾ ಜಾತಿ ಬಿಟ್ಟು ಜಾತಿನ ಮದ್ವೆ ಆಗುವಂಥದ್ದು ಇರುತ್ತೆ, ಅದೇ ನಿಮ್ದೇ ಜಾತಿಯಲ್ಲಿ ಸಬ್ ಜಾತಿಗಳನ್ನ ಮದ್ವೆ ಆಗುವಂತ ಸಾಧ್ಯತೆಗಳು ಇರುತ್ತೆ. ರಾಹು ಇದ್ರೂನು ನಿಮಗೆ ಸ್ವಲ್ಪ ಭ್ರಮೆಯಲ್ಲಿ ಒಳಗಡೆ ಮಾಡ್ತಾನೆ. ಅದರಲ್ಲೂ ಏನಾದ್ರು ಸ್ವಲ್ಪ ಕುಡುತ, ಸಿಗರೇಟು, ಈ ರೀತಿ ಆಲ್ಕೋಹಾಲ್ ಇಂಥದ್ದೆಲ್ಲ ಸ್ವಲ್ಪ ಅಭ್ಯಾಸ ಇರುವಂತ ಸಾಧ್ಯತೆಗಳು ಇರುತ್ತೆ. ಅದನ್ನು ನೋಡ್ಕೊಬಿಡು. ಕೇತು ಇದ್ದಾಗ ಸ್ವಲ್ಪ ಡಿಟ್ಯಾಚ್ಮೆಂಟ್ ಮೈಂಡ್ ಸೆಟ್ ಜಾಸ್ತಿ ಇರುತ್ತೆ. ಮತ್ತೆ ಕಂಜೂಸ್ ಆಗಿರ್ತಾರೆ. ಕೇತು ಏನಾದ್ರು ಇತ್ತು ಅಂತಂದ್ರೆ ಏಳನೇ ಭಾವಕ್ಕೆ ಸ್ವಲ್ಪ ಕಂಜೂಸ್ ಪಾರ್ಟಿ ಆಗಿರ್ತಾರೆ, ಹೆಂಡತಿ ಆಗಿರ್ಲಿ ಗಂಡ ಆಗಿರ್ಲಿ, ಅವ್ರು ಅಷ್ಟು ಹಣನ ಖರ್ಚು ಮಾಡಲ್ಲ. ಮತ್ತೆ ಡಿಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ. ಅಂದ್ರೆ ಅಷ್ಟು ಮದ್ವೆ ಅನ್ನೋ ವಿಚಾರಕ್ಕೆ ಅವ್ರಿಗೆ ಅಷ್ಟೊಂದು ಇದಿರಲ್ಲ, ಆಸಕ್ತಿ ಇರಲ್ಲ. ಇದ್ರೂನು ಅವ್ರಿಗೆ ಅದನ್ನ ಅನುಭವಿಸೋ ಒಂದು ಯೋಗ ಸಿಗ್ತಿರಲ್ಲ. ಕೆಲವ್ರಿಗೆ ಹಿಂಗಾಗಿರುತ್ತೆ, ಕೆಲವರಿಗೆ ಆಸಕ್ತಿ ಇರುತ್ತೆ ಮದ್ವೆ ಆಗ್ಬೇಕು ಚೆನ್ನಾಗಿರ್ಬೇಕು ಅಂತ, ಆದ್ರೆ ಅದ್ ತಕ್ಕಂಗೆ ಹೆಣ್ ಸಿಗಲ್ಲ, ಆ ಕಡೆಯಿಂದ ತೊಂದರೆ ಇರುತ್ತೆ. ಇಲ್ಲ ಇವನಿಗೆ ಇಷ್ಟ ಇರಲ್ಲ, ಆ ಕಡೆಯಿಂದ ಚೆನ್ನಾಗಿರುತ್ತೆ. ಕೇತು ಏನಪ್ಪಾ ಅಂತಂದ್ರೆ ನೀವೇನ್ ಬಯಸ್ತೀರೋ ಅದು ಅವ್ನ್ ಕೊಡಲ್ಲ. ಅವ್ನ್ ಯಾವ್ದೇ ಜಾಗದಲ್ಲಿ ಯಾವ್ದೇ ಪೊಸಿಷನ್ ಇರ್ಲಿ, ನೀವು ಅವ್ನ್ ಯಾವ ಪೊಸಿಷನ್ ಕುತ್ಕೊಂಡಿದ್ದಾನೆ ಆ ವಿಚಾರವನ್ನ ನೀವು ಪದೇ ಪದೇ ಕೇಳಂಗಿಲ್ಲ, ಅದ್ರ ಬಗ್ಗೆ ಆಸೆ ಪಡಂಗಿಲ್ಲ. ನೀವು ಅದೆಷ್ಟು ಆಸೆ ಪಡ್ತೀರೋ ಅಷ್ಟು ದೂರ ಮಾಡ್ತಾನೆ ಕೇತು. ಅರ್ಥ ಆಯ್ತಾ? ಇದು ಕೇತು. ಕೇತು ಬಂದ್ರೆ ಡಿಟ್ಯಾಚ್ಮೆಂಟ್ಗೆ ಕಾರಕ ಆಗಿರೋದ್ರಿಂದ.
ಗುರುಗಳೇ, ಈಗ ಏಳನೇ ಭಾವದಲ್ಲಿ ಶನಿ ಮತ್ತೆ ಬುಧ ಎರಡು ಇದೆ. ಸೊ ಈಗ ನಾವು ಶನಿ ಮತ್ತೆ ಬುಧ ಎರಡು ಕಾಂಬಿನೇಷನ್ ಸೇರಿಸ್ಕೊಂಡು ಹೇಳ್ಬೇಕಾ ಫಲನ, ಅಥವಾ ಬರೀ ಶನಿ?
ಇದು ಬೇರೆ ಬೇರೆನೆ ಹೇಳಿ, ಬೇರೆ ಬೇರೆನೆ ತಗೊಳ್ಳಿ. ಶನಿ ಬಂದು ಅದ್ ಹೇಳದ್ನಲ್ಲ, ಸ್ವಲ್ಪ ಸ್ವಲ್ಪ ಲೇಜಿನೆಸ್ ಇರ್ತಾರೆ, ಸ್ವಲ್ಪ ಸ್ಲೋ, ಹೇಳೋದ್ರಲ್ಲಿ ಮಾತಾಡೋದೆಲ್ಲ ಸ್ವಲ್ಪ ಸ್ಲೋ ಇರುತ್ತೆ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲದರಲ್ಲೂ ಸ್ವಲ್ಪ ಸ್ಲೋ ಇರ್ತಾರೆ. ಬುಧ ಬಂದು ಕ್ವಿಕ್ನೆಸ್, ಇದು 33.